ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಂತ ಹೇಳಿದರೆ ಇವತ್ತು ವಿಷಯ, ನೀವು ಕಾಪಿ ಮಾಡಬೇಕಾದ್ರೆ ಯಾವ ರೀತಿ ಕಾಪಿ ಮಾಡಿದ್ದೀರಾ? ಕಾಪಿ ಮಾಡಬೇಕಾದ್ರೆ ಸಿಕ್ಬಿದ್ದಿದ್ದೀರಾ ಅಥವಾ ಮ್ಯಾಮ್ ಕೈಲಿ ಅಥವಾ ಸರ್ ಕೈಲಿ ಸರಿಯಾಗಿ ಉಗಿಸ್ಕೊಂಡಿದ್ದೀರಾ? ಉಗಿಸ್ಕೊಂಡ್ರು ಮತ್ತೆ ಮಾಡಿದ ಕೆಲಸನೇ ಮಾಡಿದ್ದೀರಾ ಏನು ಅನ್ನೋದನ್ನು ಹೇಳಿ. ಸೊ ನೀವು ಯಾವ ರೀತಿ ಕಾಪಿ ಮಾಡಿದ್ದೀರಾ, ಏನು ಇಂಟೆಲಿಜೆಂಟಾಗಿ ಕಾಪಿ ಮಾಡಿದ್ದೀರಾ ಅಥವಾ ಟ್ರೆಡಿಷ್ನಲ್ ಆಗಿ ಕಾಪಿ ಮಾಡಿದ್ದೀರಾ ಅಂತ ನನಗೂ ತಿಳ್ಕೊಳ್ಳೋ ಆಸೆ ಇದೆ. ನಾರ್ಮಲಾಗಿ ಹುಡುಗರು ಅಂತ ಎಲ್ಲ ಬಂದರೆ ಹುಡುಗರು ಯೂಶ್ವಲಿ ಮೈಕ್ರೋ ಜೆರಾಕ್ಸ್ ಕಡೆ ಹೋಗ್ತಾರೆ. ಇನ್ನು ಹುಡುಗಿರು ಓದಿಲ್ಲ ಅಂದ್ರೂ ಮಚ್ಚ ಏನೋ ಒಂದು ಬರೆಯೋಣ, ಫಸ್ಟ್ ಚಾಪ್ಟ್ರ್ ನೀನು ನೋಡ್ಕೊಳ್ಳೆ, ಸೆಕೆಂಡ್ ಚಾಪ್ಟ್ರ್ ನಾನು ನೋಡ್ಕೋತೀನಿ ಅಂತ ಮಾತಾಡ್ಕೊಂಡಿರ್ತಾರೆ. ನಾನಂತೂ ಹೇಳಬೇಕಂತ ಹೇಳಿದ್ರೆ ಕಾಪಿ ಎಲ್ಲ ಇಲ್ಲಿವರೆಗೂ ಮಾಡಿಲ್ಲ. ಸೊ ಸ್ಟಾರ್ಟಿಂಗ್ ಎಲ್ಲ ನಿಮಗೆ ಗೊತ್ತಿದೆಯಲ್ಲ, ನಾರ್ಮಲ್ ಡೈಲಾಗ್ ಎಲ್ಲರೂ ಹೇಳೋದು, ಮತ್ತು ಸ್ಟಾರ್ಟಿಂಗ್ ಎರಡು ಲೈನ್ ನೀನು ಹೇಳು, ಮುಂದಿನ ನಾನು ನೋಡ್ಕೋತೀನಿ ಅಂತ ಹೇಳೋ ಕ್ಯಾಟಗರಿ ನಂದು. ಸೊ ನಿಮ್ಮ ಕ್ಯಾಟಗರಿ ಯಾವುದು, ನೀವೇನು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಶೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮಧುರ ಪಿಸುಮಾತಿಗೆ ಇದು ಭಾವನೆಗಳ ಮಿಲನ. ನಾನು ನಿಮ್ಮ ಪ್ರೀತಿಯ Meghana. ಸೊ ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಾವು ತಪ್ಪಂತ ಮಾಡಿರ್ತೀವಲ್ಲ, ಸೊ ಒಂದು ತಪ್ಪಿಗೋಸ್ಕರ ಹೋಲ್ ಬುಕ್ ರಾಂಗ್ ಅಂತ ಹೇಳೋದು ತಪ್ಪಲ್ವಾ? ನಿಮ್ಮ ಅಭಿಪ್ರಾಯ ಏನು? ಇವಾಗ ಯಾವುದೋ ಬದುಕಲ್ಲಿ ಒಂದು ಪುಟ ರಾಂಗ್ ಇರೋದಕ್ಕೆ ಹೋಲ್ ಬದುಕೆ ನಂದು ಇಲ್ಲಪ್ಪ, ನನ್ನ ಬದುಕು ಸರಿ ಇಲ್ಲ, ನನ್ನ ಬದುಕು ಕಷ್ಟ ಇದೆ, ನಂತರ ಯಾರು ಫೇಸ್ ಮಾಡ್ತಿಲ್ಲ ಪ್ರಾಬ್ಲಮ್ಸ್ನ ಅಂತ ಅಂದ್ಕೊಂಡಿರೋರು ತುಂಬ ಜನ ಇದ್ದೀರಾ. ಯಾಕಂತ ಹೇಳಿದ್ರೆ ದಿನನಿತ್ಯದಲ್ಲಿ ಅಯ್ಯೋ ಈ ಜೀವನ ನನಗೆ ಬೇಕಾ ಅಂತ ಹೇಳೋದು, ಮತ್ತೆ ಬೆಳಗ್ಗೆ ಎದ್ದು ಅದೇ ಜೀವನನ ಸ್ಟಾರ್ಟ್ ಮಾಡೋದು, ಅದೇ ಜೀವನ ಆಗೋಗಿದೆ. ನಿಮ್ಗೆ ಹೇಗೆ ಅನಿಸುತ್ತೆ, ನಿಮ್ಮ ಅನಿಸಿಕೆ ಏನು ಅಂತ ನನ್ನ ಹತ್ರ ಹೇಳ್ಕೊಳ್ಳಿ, ನಾನು ನಿಮಗೆ ಪ್ರೀತಿಯಿಂದ ಮಾತಾಡಿಸ್ತೀನಿ ಅಂತ ಹೇಳ್ತಾ. ಸೊ ನನ್ನ ಪ್ರಕಾರ ಏನಂತ ಹೇಳಿದ್ರೆ, ಜೀವನದಲ್ಲಿ ಯಾವುದೋ ಒಂದೆರಡು ಪುಟಕ್ಕೋಸ್ಕರ ಹೋಲ್ ಬುಕ್ಕು ಹಾಳು ಮಾಡ್ಕೊಳ್ಳೋದಿದೆಯಲ್ಲ, ಅದು ಮೂರ್ಖತನ ಅಂತ ಹೇಳ್ತಾರೆ. ಬದುಕು ಸುಂದರವಾಗಿ ಕಟ್ಕೊಂಡಿರ್ತೀವಿ, ಆ ಸುಂದರವಾಗಿ ಕಟ್ಕೊಂಡಿರೋದು ಯಾವುದೋ ಒಂದೆರಡು ಕ್ಷಣ ಹಾಳಾಗಿದೆ ಅಂತ ಹೇಳಿ ಇರೋ ಕ್ಷಣಗಳನ್ನ ಅದ್ರ ಮೇಲೆ ಬ್ಲೇಮ್ ಮಾಡ್ತಾ ಅಯ್ಯೋ ನನ್ನ ಕ್ಷಣ ಚೆನ್ನಾಗಿಲ್ಲ ಅಂತ ಹೇಳೋದಿದೆಯಲ್ಲ, ಅದು ತಪ್ಪು. ಸೊ ಅದಕ್ಕೋಸ್ಕರ ಏನಂತ ಹೇಳ್ತೀನಿ ಅಂದರೆ, ನಮ್ಮದು ಬದುಕು, ಅದು ಬದುಕ್ದಂಗೆ ನಾವು ಬದುಕಬೇಕು, ಆ ಬದುಕಲ್ಲಿ ಬಂಗಾರ ಮಾಡ್ಕೋಬೇಕು. ನಿಮಗೆ ಯಾವ ರೀತಿ ಬಂಗಾರ ಮಾಡ್ಕೊಳ್ಳೋದು ಅಂತ ಗೊತ್ತಿದ್ರೆ ನಿಮ್ಮ ಬದುಕು ಹಾಳಾಗಲಿಕ್ಕೆ ಯಾರೂ ಕಾರಣ ಆಗಲ್ಲ ಆ್ಯಂಡ್ ನೀವು ಕಾರಣ ಆಗಲ್ಲ. ಹೀಗಂತ ಹೇಳ್ತಾ, ನೀವು ಯಾವ ರೀತಿ ಏನಾದರೂ Mistake ಮಾಡಿದರೆ, I mean ಒಂದು ತಪ್ಪಿಗೋಸ್ಕರ ಹೋಲ್ ಲೈಫಲ್ಲಿ ಸಫರ್ ಮಾಡ್ತಿದ್ರೆ ಪ್ಲೀಸ್ ಅದನ್ನು ಬಿಟ್ಬಿಡಿ, ಅದು ಚೆನ್ನಾಗಿಲ್ಲ, ಅದು ಸರಿ ಇಲ್ಲ. ಯಾಕಂದರೆ ಆ ಒಂದು ವಿಷಯಕ್ಕೋಸ್ಕರ ನಿಮ್ಮ ಹೋಲ್ ಡೇ ಅಥವಾ ಆ ನಿಮ್ಮ ಲೈಫಲ್ಲಿ ಸಫರ್ ಮಾಡ್ತಿರ್ತೀರ, ಅದು ನಿಧಾನ ನೋಡೋಕ್ಕೆ ಚೆನ್ನಾಗಿರಲ್ಲ, ಅದು ಚೆನ್ನಾಗೂ ಕಾಣಿಸಲ್ಲ. ಹೀಗಂತ ಹೇಳ್ತಾ I hope ಎಲ್ರಿಗೂ ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ ಹೇಳಿರೋ ಮಾತುಗಳು. ಇನ್ಮೇಲೆ ನೀವು ಏನೇ ಖುಷಿಯಾಗಿರಿ, ಹೇಗೆ ಇರಿ, ಒಟ್ಟಿನಲ್ಲಿ ನಿಮ್ಮ ಖುಷಿ ನಿಮ್ಮ ಹಕ್ಕು, ನೀವು ಅದನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಯಾವುದೋ ಒಂದೇ ಒಂದು ಪುಟಕ್ಕೋಸ್ಕರ ಬುಕ್ಕು ಸರಿ ಇಲ್ಲ ಅಂತ ಹೇಳೋದು ದಡ್ಡತನ ಅಂತ ಹೇಳ್ತಾ ನಾನು ಈ ಶೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಗುಡ್ ನೈಟ್, ಶುಭರಾತ್ರಿ, ಟೇಕ್ ಕೇರ್, ಬಾಯ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.